ಪಾಲಕರು ಏನಾರ ನಿಮ್ಗೆ ಏನಾರ ಸಮಸ್ಯೆ ಇದ್ರೆ ನಮ್ಮ ಜೊತೆ ಚರ್ಚೆ ಮಾಡ್ಬೋದು. ನೋಡ್ರಿ, ಈಗ ಯಾರಾದ್ರೂ ಮುಕ್ತವಾಗಿ ನಾವು ಅವಕಾಶವನ್ನು ಕೊಡ್ತಾ ಇದ್ದೇವೆ. ಈಗ ನೋಡ್ರಿ, ನಿಮ್ಮ ಹುಡುಗರು ನಿಮ್ಗ ಒಳ್ಳೆಯವ್ರು ಅನ್ಸಿರ್ತಾರ. ಆರ ಸ್ಕೂಲ್ದಾಗ ನಮಗ್ ಗೊತ್ತದ ನಾವು ಯಾವ ವಿದ್ಯಾರ್ಥಿ ಹೆಂಗಿರ್ತಾನ ಅಂತೇಳಿ. ಆರ ನಿಮ್ಮ ಮಗು ಹೆಂಗಿರ್ತಾನ ಅಂತ ನಿಮಗ್ ಗೊತ್ತಿರಲ್ಲ. ಸ್ಕೂಲ್ದೊಳಗ ಒಬ್ಬ ವಿದ್ಯಾರ್ಥಿ ಇದ್ದ, ಆ ಊಟಕ್ಕ ನಾವ್ ಈಗ ಮ್ಯಾಲ ಹಾಕತ್ತೀವಿ, ಮೊದಲು ಕೆಳಗ ಹಾಕ್ತಿದ್ವಿ. ಅವ್ನ್ ಊಟ ಮಾಡುವಾಗ ಏನ್ ಮಾಡ್ತಿದ್ದ, ಮಣ್ಣು ತಗೊಂಡ ಅವ್ನು ಇನ್ನೊಬ್ಬನ್ ತಾಟ್ದಾಗ ಹಾಕಿದ. ಆ ಹುಡುಗ ಬಂದ್ ಹೇಳಿದ್ ನನಗ, ಸರ್ ಇವ್ ನನ್ನ ತಾಟದಾಗ ಮಣ್ಣು ಹಾಕತನ್ರಿ ಅಂತೇಳಿ. ಅವ್ನ್ ಕೇಳಿ, ನಾ ಹಾಕಿಯೇನಪ್ಪ ನೀ? ಏ ಸರ್, ನಾ ಹಾಕಿಲ್ರಿ ಅಂದ. ಆಮೇಲೆ ಅವ್ರ ಪಾಲಕರಿಗೂ ಹೇಳಿದ್ವು ನಾವು, ನೋಡ್ರಿ ನಿಮ್ ಹುಡುಗ ಸ್ವಲ್ಪ ಹಿಂಗ್ ಮಾಡತ್ತಾನ, ಮಾಡ್ಬೇಡ ಅಂತ ಹೇಳ್ರಿ ಅಂತ ಹೇಳಿದ್ವಿ. ಏ ನನ್ ಮಗ ಹಂಗ್ ಮಾಡಲ್ಲ ಅಂದ್ರ ಅವ್ರ ತಾಯಂದ್ರ. ಆಮೇಲೆ ಮತ್ ಮಾರನೇ ದಿವ್ಸ ಏನಾತು, ಹಂಗಾತ್ ರಿಪೀಟ್ ಆತದ. ಮತ್ತು ಹಾಕಿದವ್ ಮಣ್ಣ. ಮತ್ತೊಂದ್ ಕಂಪ್ಲೇಂಟ್ ಹೇಳಿದ. ಆಮೇಲೆ ನಾ ಏನು ವಿಚಾರ ಮಾಡ್ಲಿಲ್ಲ, ಈಗ ಸುಮ್ನೆ ಇರು, ನೆಕ್ಸ್ಟ್ ಹಾಕಿದ ಕೂಡಲೇ ನೆಕ್ಸ್ಟ್ ನೀನು ಸುಮ್ನೆ ಇರು, ನಾಳೆನೂ ಅತ್ತ ಎಲ್ಲ ಚಲೋ ಇನ್ನೊಂದ್ ತಾಟ್ ತಗೊಂಡೆ ಊಟ ಮಾಡಪ್ಪ ಅಂತ ಹೇಳಿ ನಾನು. ಮೂರನೇ ದಿವ್ಸ ನಾ ಏನ್ ಮಾಡೀನಿ, ಊಟ ಮಾಡುವಾಗ ನಾವು ಮಾಡೋದ್ ಬಿಟ್ಟು ಅವ್ನ್ ವಿಡಿಯೋ ಮಾಡೀನಿ. ಅದನ್ನ ಅವ್ನ್ ಹಾಕುದ ವಿಡಿಯೋ ಮಾಡಿ ಅವ್ರ ಪಾಲಕರು ತೋರಿಸಿ, ನೋಡ್ರಿ ನಿಮ್ಮ ಹುಡುಗ ಹಿಂಗ್ ಮಾಡ್ಯಾನ ಅಂತ ಹೇಳಿ. ಅವ್ರ ತಾಯಂದ್ರಿಗೆ ಗೊತ್ತಾತಲ್ಲ, ಅವ್ರ ತಾಯಿಯವ್ರಿಗೆ, ಅವ್ನ ಅಲ್ಲೇ ಪನಿಷ್ಮೆಂಟ್ ಕೊಟ್ರು. ವಿದ್ಯಾರ್ಥಿಗಳು ಹಿಂಗ್ ಇರ್ತಾರಂತ ಹೇಳತ್ತೇನೆ ನಾನು. ನೆಕ್ಸ್ಟ್ ಒಬ್ಬ ಹುಡುಗ ಇದ್ದ, ಊಟಕ್ಕೆ ಹೋಗಿರ್ತೇವಲ್ಲ ನಾವ, ಆ ಟೇಬಲ್ ಮೇಲೆ ಒಂದು ಗ್ಲಾಸ್ ಹಾಕಿರ್ತೇವ್ ನಾವು, ಈಗ ಡಸ್ಟ್ ಹಿಡಿಬಾರ್ದು ಅಂತೇಳಿ. ನಮ್ ಕುಂದ್ರು ಕುರ್ಚಿ ಮುಂದೆ ಟೇಬಲ್ ಇರ್ತದಲ್ಲ, ಅವ ಏನ್ ಮಾಡ್ಯಾನ, ಡಸ್ಟರ್ ತಗೊಂಡ ಗ್ಲಾಸು ಹೊಡೆದ ಹಿಂಗ್ ಪೂರಾ, ಅದು ಪೂರಾ ಸಿಳಿ ಒಡೆದು ಹೋಗ್ಬಿಡತ್ತದ. ಆಮೇಲೆ ಅದು ಒಂದು ಹುಡುಗಿ ನೋಡಿತ್ತದನ್ನ, ಆ ಹುಡುಗಿ ಏನ್ ಹೇಳ್ಬೇಡ ಅಂತ ಹೇಳಿ. ನೆಕ್ಸ್ಟ್ ಏನ್ ಮಾಡ್ಯಾನ, ನಾ ಬನ್ನೆಲ್ಲ ಬಂದು ನಾನು ಟೇಬಲ್ ಮೇಲೆ ಕುಂತ ಮೇಲೆ ಗೊತ್ತಾತದ ಒಡೆದು ಹೋಗಿಬಿಟ್ಟೈತಿ. ಆಮೇಲೆ ಯಾರು ಒಡದ್ರಿಪ್ಪ ಅಂತ ಕೇಳಿ, ಯಾರು ನಾ ಇಲ್ಲ ನೀ ಇಲ್ಲ, ಒಡೆದೇನೆ ಇಲ್ಲ ಅನ್ನಕತ್ತಾರ. ಆಮೇಲೆ ಆ ಹುಡುಗಿ ನನ್ಗೆ ಗೊತ್ತಿತ್ತು, ಆ ಹುಡುಗಿ ಊಟಕ್ಕೆ ಹೋಗಿರ್ಲಿಲ್ಲ, ಸ್ವಲ್ಪ ಅದ ಬುದ್ಧಿಮಾಂದ್ಯ ಮಗು ಇತ್ತದ. ಕೇಳಿ ನಾನು ಯಾರು ಹೊಡೆದಾರ, ಆ ಹುಡುಗಿ ಬಳ್ ಮಾಡಿ ತೋರಿಸಿ ಇವ ಹೊಡೆದಾನ ಅಂತ ಹೇಳಿ. ಅವ್ನ್ ಕೇಳಿ ನಾ, ನೋಡಪ್ಪ ಹೊಡೆದೇನಪ್ಪ ಅಂತ ಕೇಳಿ ನಾ. ಏ ಇಲ್ರಿ ಸರ್, ನಾ ಹಿಂಗ್ ಕೆಲಸ ಮಾಡುದಿಲ್ಲ, ಹೊಡೆದೇನೆ ಇಲ್ಲ ಅಂತ. ಆಮೇಲೆ ಎಷ್ಟ್ ನಾವ್ ಹೇಳಿದ್ರು ಒಪ್ಕೊಲೇನೇ ಇಲ್ಲ ಅವ್ನ್ ಸತ್ಯ. ಆಮೇಲೆ ಆಫೀಸ್ ಕರ್ಕೊಂಡು ಹೋಗಿ ಹೇಳಿದ್ರು, ನೋಡಪ್ಪ CC camera ಐತಿ, ಚೆಕ್ ಮಾಡ್ರಿ ನೀ ಸಿಗ್ತಿ ಅಂತ ಹೇಳಿದ್ವಿ ನಾವು. ಅವಾಗ ಅವ್ನ್ ಅಂಜಿಕ್ ಬಂತ್ ಬಾಳ. ಆಮೇಲೆ ಇನ್ನೊಂದ್ ಸ್ವಲ್ಪ ಜೋರ್ ಮಾಡಿ ಕೇಳಿದ್ವಿ ನಾವು. ಆಮೇಲೆ ನಿಮ್ಗೆ ದಂಡ ಬೀಳ್ತೈತಿ ಅಂತ ಕೇಳಿದ್ಮೇಲೆ ಒಪ್ಕೊಂಡವ, ಸರ್ ನಾ ಮಾಡಿದ್ದೀನಿ ಅಂತ ಹೇಳಿ. ಆಮೇಲೆ ಅವ್ರ ಪಾಲಕರಿಗೂ 1000 ರೂಪಾಯಿ ಕೊಟ್ಟು ತಂದಿದ್ವಿ. ಅವ್ರ ಪಾಲಕರು ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ನಮ್ಗೆ ಅಷ್ಟು ಕೊಡಕ್ಕಾಗಲ್ಲ, ಒಂದ್ 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಇಂಥ ವಿದ್ಯಾರ್ಥಿಗಳು ಇರ್ತಾರ ಅನ್ನೋದು ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ. ನೀವು ಒಳ್ಳೆಯವ್ರಂತ ಅಂದಿರ್ತೀರಿ, ಕೆಲವೊಂದಷ್ಟು ಹುಡುಗರು ಚಲೋ ಇರ್ತಾರ, ನಾ ಅದಕ್ಕ ಅಪ್ರಿಸಿಯೇಟು ಮಾಡ್ತೀನಿ ಕೆಲವೊಂದಷ್ಟು ಹುಡುಗರ್ನ. ಕೆಲವೊಂದಷ್ಟು ಹುಡುಗರು ನೋಡಿದ್ಮೇಲೆ ನಮ್ಗೆ ಇಷ್ಟು ಖುಷಿ ಆಗ್ತದಲ್ಲ, ಇಷ್ಟು ಟಿಪ್ ಟಾಪ್ ಆಗಿ ಕಳ್ಸಿರ್ತಾರಲ್ಲ ಪಾಲಕರ, ಬಾಳ ಆ ಹುಡುಗರು ನೋಡಿದ್ರೆ ನಮ್ಗ ಖುಷಿ, ಇನ್ನ ಹೆಚ್ಚು ಹೇಳ್ಬೇಕಪ್ಪ ಅನಿಸ್ತಿರ್ತದ. ಸೊ ಕೆಲವೊಂದಷ್ಟು ಗುಣಗಳು ಹಿಂಗಿರ್ತಾವ. ಒಬ್ಬ ಹುಡುಗ ಇನ್ನೊಂದು ಹುಡುಗರು ಹಿಂಗ್ ಗುತ್ತಾ ಇದ್ದ ಹಿಂಗ. ಆಮೇಲೆ ಅವ್ರ ಕಂಪ್ಲೇಂಟ್ ಮಾಡಿದ್ರು, ಸರ್ ಹಿಂಗ್ ಹಿಂಗ್ ಗೊತ್ತಾನ್ರಿ ಅಂತ ಹೇಳಿ. ನಾ ಕೇಳಿನಿ, ಯಾಕಪ್ಪ ಹಿಂಗ್ ಯಾಕೆ ಮಾಡ್ತೀನಿ ಅಂತ ಕೇಳಿ ನಾ. ನಮ್ಮ ಮನ್ಯಾಗೂ ಸರ ನಮ್ಮ ಅಪ್ಪ ಹಿಂಗ್ ಗೊತ್ತಾನ್ರಿ, ಅದನ್ನ ನೋಡಿ ನಾನು ಗೊತ್ತಾನಿಲ್ಲ ಅಂದ.
ಅದು ಯಾರನ್ನ ಗೊತ್ತಾ ನಿಮ್ಗೆ ಗೊತ್ತಾಯ್ತು, ಅದನ್ನ ನಾ ಹೇಳುದಿಲ್ಲ. ಓಕೆ, ಈ ತರ ಮಾಡ್ತಿರ್ತಾರ. ಓಕೆ, ನೆಕ್ಸ್ಟ್ ಇನ್ನೊಂದು ನಿಮ್ಗೆಲ್ಲ ಗೊತ್ತೈತಿ, ಹುಡುಗರು ಬಹಳಷ್ಟು ಮೊಬೈಲ್ ನೋಡ್ತಾರ, ಹೌದಾ? ಎಲ್ಲಾರು ಕಂಪ್ಲೇಂಟ್ ಐತಿ. ನೀವು ಜಸ್ಟ್ ಮನಿ ನೀವೆಲ್ಲ ಡ್ಯೂಟಿ ಮಾಡಿ ಬಂದಿರ್ತೀರಿ, ಬಂದು ಕುಂದ್ರಗೊಡ್ಲೇನ ಫಸ್ಟ್ ನಿಮ್ ಹುಡುಗರು ಬಹಳಷ್ಟು ಹುಡುಗರು ನೀವು ಮೊಬೈಲ್ ತೊಗೊಂಡ ಯೂಟ್ಯೂಬ್ ಆಗ್ಲಿ ರೀಲ್ಸ್ ಆಗ್ಲಿ ಅದನ್ನ ನೋಡ್ತಿರ್ತಾರ ಹುಡುಗರು. ಆ ವಿದ್ಯಾಭ್ಯಾಸ ಸ್ವಲ್ಪ ಕಡಿಮೆ ಆಗಿದೆ. ನಿಂದಲ್ಲ, ನಿಮ್ದು ಅಷ್ಟೇ ಅಲ್ಲ, ನಮ್ದು ಕೂಡ ಅದೇ ಪ್ರಾಬ್ಲಮ್, ಇಲ್ಲಿರುವಂತ teachers ಕೂಡ ಅದೇ ಪ್ರಾಬ್ಲಮ್, ಹೌದಾ? ಸೊ ಅದನ್ನ ಆದಷ್ಟು ಅವಾಯ್ಡ್ ಮಾಡೋ ಸಲುವಾಗಿ ಬೇರೆ ಬೇರೆ ಹವ್ಯಾಸಗಳಲ್ಲಿ ಮಕ್ಕಳನ್ನ ತೊಡಗಿಸ್ಬೇಕು. ಬೇರೆ ಬೇರೆ ಆಕ್ಟಿವಿಟಿ ಕೊಡೋದು ವಿದ್ಯಾರ್ಥಿಗಳಿಗೆ ಕೊಟ್ಟಾಗ ಅದರಿಂದ ಸ್ವಲ್ಪ ದೂರ ಬರ್ಬೋದು ಅನ್ನೋದು ನಾ ಇಲ್ಲಿ ಹೇಳ್ತಾ ಇದ್ದೇನೆ.
ಸರ್, ಸ್ಕೂಲಲ್ಲಿ ನೀವು ಅದನ್ನ ಹೇಳ್ಬೇಕ್ರಿ ಸ್ವಲ್ಪ ವಿದ್ಯಾರ್ಥಿಗಳು. ಯಾಕಂದ್ರೆ ನಾವು ಪಾಲಕರು ಹೇಳಿದ್ರೆ ಅಳ್ತಾರೆ, ಇಲ್ಲ ಅವ್ರು ಏನಾದ್ರು ಸಮಾಧಾನ ಮಾಡ್ಕೋತಾರೆ.
ಇಲ್ಲ ಇಲ್ಲ, ಕರೆಕ್ಟ್ ಸರ್, ಕರೆಕ್ಟ್. ಹೌದು
ಆದ್ರೆ ನೀವು ಆ ಸ್ಕೂಲಲ್ಲಿ ಒಂದ್ ಸ್ವಲ್ಪ ಅದಕ್ಕೆ ಟೈಮ್ ತಗೊಂಡ ಮೊಬೈಲ್ ನೋಡೋದ್ರಿಂದ ಸಣ್ಣ ಮಕ್ಕಳದಿಂದ ಏನೇನಾಗುತ್ತೆ ಅಂತೇಳಿ ಅದೊಂದ್ ಸ್ವಲ್ಪ ನೀವು ಅವರಿಗೆ ಮಾರ್ಗದರ್ಶನ ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ.
ಹೌದು. ಇಲ್ಲ, ಮತ್ ನಾವು ಸಾಧ್ಯ ಆದ್ರೆ ಎಲ್ಲಾ ಕ್ಲಾಸ್ ರೂಮ್ದಾಗು ಸ್ಮಾರ್ಟ್ ಟಿವಿ ಅಂತ ಬಂದದ, ಅದ್ರ ವಿಡಿಯೋನು ತೋರಿಸ್ತೇವೆ.
ಹಾ.
ಅದರಿಂದ ಏನ ದುಷ್ಪರಿಣಾಮಗಳು ಆಕ್ಕವ ಅನ್ನೋದನ್ನು ನಾವು ತೋರಿಸ್ತೇವೆ. ಓಕೆ, ಮತ್ತೆ ಯಾರಾದ್ರೂ ಬರ್ರಿ ಒಂದ್ ಎರಡು ಮಾತು.
ನನ್ನ ನಮಸ್ಕಾರಗಳು. ಮಕ್ಕಳನ್ನ ಅಭ್ಯುದಯಕ್ಕೆ ತಗೊಂಡು ಹೋಗ್ತಿರುವಂಥ ಎಲ್ಲ ಶಿಕ್ಷಕ ವೃಂದದವರಿಗೂ ನನ್ನ ವಿಶೇಷ ನಮಸ್ಕಾರಗಳು. ಏನಿಲ್ಲ, ನಮ್ಮ ಮಕ್ಕಳು ಮುಂದೆ ಹೋಗ್ಬೇಕಪ್ಪ ಅಂದ್ರೆ ಟೀಚರ್ಸ್ಗಳಿಗೆ ಕಾಣಬೇಕು, ಯಾವಾಗ ಅವ್ರ ಕಡೆ ಬೇಡಬೇಕು. ಯಾಕಂದ್ರೆ ಅವ್ರ ಕಡೆ ಬೇಕಾದಷ್ಟು ಐತಿ, ಬೇಡ್ಲಿಕ್ಕಂದ್ರೆ ಏನೂ ಸಿಗುದಿಲ್ಲ. ಮಕ್ಕಳು ಹತ್ತರ ಮ್ಯಾಗ ಎತ್ಕೋತಾರೆ ಹಂಗೆ. ಮತ್ತು ಇನ್ನೊಂದೇನು, ಟೀಚರ್ಸ್ ಜೋಡಿ ಎಷ್ಟು ನಾವು ಒಡನಾಟ ಇರ್ತೈತಿ ಅಷ್ಟು ಚಂದ ನಮ್ಮ ಮಕ್ಳು ಬೆಳಿತಾವ. ನಾವು ಹೆಂಗೆ ನಮ್ಮ ಮನೆಗೆ ಏನೋ ಬೇಕಾದಷ್ಟು ಸಂತಿಗೆ ಹೋಗಿ ಹೆಂಗೆ ಓಡೋಗಿ ತೊಗೊಂಬರ್ತೀವಿ, ಅದೇ ಥರ ನಮ್ಮ ಮಕ್ಳಿಗೆ ಏನು ಬೇಕೀಗ ವಿದ್ಯಾಭ್ಯಾಸ ಬೇಕು. ಅದೇ ಥರ ಅವ್ರಿಗೆ ಏನು ಬೇಕಲ್ಲ ಆ ಟೀಚರ್ಸ್ ಅವ್ರು ನೋಡಿರ್ತಾರೆ, ಅವ್ರು ರೆಕಗ್ನೈಸ್ ಮಾಡಿರ್ತಾರೆ, ಇವ್ರು ಈ ಭಾಗದಾಗ ಬೆಳಿತಾರ, ಇವ್ರು ಈ ಟ್ಯಾಲೆಂಟ್ ಐತಿ ಅಂದ್ಕೂಡ್ಲೆ ಅದ ಟ್ಯಾಲೆಂಟ್ ಅವ್ರಿಗೆ ಕೇಳ್ಕೊಳ್ರಿ, ಅವ್ರು ನಿಮ್ಗೆ ಹೇಳ್ತಾರೆ. ಮಕ್ಳಿಗೆ ಬೆಳ್ಯಾಕ ಮುಂದೆ ಹಾದಿ ಆಕೈತಿ. ಮತ್ತು ಎಲ್ಲಾ ಹುಡುಗರಿಗೆ ನಾ ಇನ್ನೊಂದು ಹೇಳೋದು, ಎಲ್ಲಾ ಹುಡುಗರು ನಿಮ್ಮ ಮಕ್ಳಿಗೆ ಸ್ಟೇಜ್ ಮೇಲೆ ನಿಂತು ಮಾತಾಡೋದು ಕಲ್ಸಿ. ಇಲ್ಲಿ ಮಾತಾಡ್ಸೋದು ಕಲ್ಸೋಕೆ ಆಗ್ಲಿಲ್ಲ, ಏನ್ ಅಡ್ಡಿಲ್ಲ, ಮನಿ ಒಳಗೆ ಮುಖ ನೋಡ್ಕೋತೀವಲ್ಲ ಮಿರರ್, ಅದ್ರ ಮುಂದೆ ನಿಂತು ಕೆಸ್ ಮಾತಾಡೋದು ಕಲ್ಸಿ. ಅದ್ರ ಮುಂದೆ ನಿಂತು ಮಾತಾಡುವಾಗ ತನ್ನ ಕಣ್ಣು ತಾನ ನೋಡ್ಕೊಂಡು ನಿಂತು ಕೆಸ್ ಮಾತಾಡೋದಂತ ಕಲ್ಸಿ. ಆಟೋಮೆಟಿಕ್ಲಿ ಅವ್ರಿಗೆ ಕಾನ್ಫಿಡೆನ್ಸ್ ಬರ್ತೈತಿ, ಏನ್ ಕೇಳಬೇಕು, ಹೆಂಗ್ ಕೇಳಬೇಕು, ನನ್ನ ಪರ್ಫಾರ್ಮೆನ್ಸ್ ಹೆಂಗಿರ್ಬೇಕು ಅನ್ನೋದು ತಿಳಿತೈತಿ. ಇದ್ರೊಳಗ ಮಕ್ಕಳು ಬಹಳ ದೊಡ್ಡ ಡೆವಲಪ್ ಮಾಡ್ತಾರೆ. ಮತ್ತು ಯಾವುದೂ ಫೀಲ್ಡ್ ಒಳಗ ಮಕ್ಕಳನ್ನ ಹಾಕ್ರಿ, ಮಕ್ಳಿಗೆ ತ್ರಾಸ ಆಕ್ಕಾವ ಅಂತ ಎಂದೂ ವಿಚಾರ ಮಾಡ್ಬೇಡ್ರಿ. ಮಲ್ಕೊಂಡಿಲ್ಲ ಇವತ್ತ, ಊಟ ಮಾಡಿಲ್ಲ ಇವತ್ತ, ಈ ಹುಡುಗರು ಯಾವ ಎಷ್ಟು ಕಷ್ಟ ಕೊಡ್ತೀರಿ ಮುಂದೆ ಅವು ಬೆಳಿತಾವ. ಅವು ಬೆಳೆದಿದ್ ನೋಡ್ಕೇಸಿ ಖುಷಿ ಪಡೋರು ನಾವ.
ಬೇರೆದವ್ರು ಯಾರು ಇಲ್ಲ. ಹುಡುಗರ್ನ ಮಕ್ಕಳು ಮ್ಯಾನೇಜ್ ಮಾಡ್ಬೇಕಾಕೈತಿ. ಅದ್ರಾಗ ಯಾವ ಒಂದು ಹಿಂದೆ ಮುಂದೆ ಆಗ್ತಿರ್ತಾವ, ಹೆಚ್ಚು ಕಮ್ಮಿ ಆಗ್ತಿರ್ತಾವ. ನಮ್ಗೆ ಹೆಂಗೈತಿ, ನಮ್ಮ ಮಕ್ಳು ಅಷ್ಟೇ ಇರ್ತಾವ. ನಮ್ಮ ಮನೆಯೊಳಗೆ ನಾವು ಕುಂತ್ಕೊಂಡ್ ಕೇಸಿ ನಾವು ಟಿವಿ ನೋಡಿದ್ನೋ, ಮೊಬೈಲ್ ನೋಡಿದ್ನೋ, ಅದನ್ನ ಟೈಮ್ ಪಾಸ್ ಮಾಡೋ ಬದ್ಲಿ ಮಕ್ಕಳ ಜೋಡಿ ಟೈಮ್ ಪಾಸ್ ಮಾಡ್ರಿ. ಮಕ್ಕಳ ಫ್ರೆಂಡ್ ಅಂದ್ಕೊಂಡ್ಬಿಡ್ರಿ. ಮಕ್ಕಳ ಮೇಲೆ ಹೆಗಲ ಮೇಲೆ ಕೈ ಹಾಕೊಂಡು ಅಡ್ಡಾಡ್ರಿ, ಮತ್ತು ಸಂತಿ ಕರ್ಕೊಂಡು ಅಡ್ಡಾಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೋಡಿ ಬೆಟ್ಟಾಗ ಕರ್ಕೊಂಡು ಹೋಗ್ರಿ. ಅವಾಗ ನಿಮ್ಗೆ ಗೊತ್ತಾಗೈತಿ ನಾನು ಹೆಂಗದೇನಿ, ನನ್ನ ಮಕ್ಳು ಹೆಂಗದಾವು, ಅವಕ್ಕೂ ತಿಳಿತೈತಿ ನಾ ಹೆಂಗೆ ಮಾತಾಡಬೇಕು ಅನ್ನೋದನ್ನ ಜನರಲ್ ನಾಲೆಜ್ ಸಿಗ್ತೈತಿ. ಎಜುಕೇಶನ್ ನಾವು ಎಲ್ಲಿ ಮಟ್ಟ ನಾವು ಎಷ್ಟು ಎಜುಕೇಶನ್ ಮಾಡಿದ್ರು ಸರ್ ನಮ್ಗೆ ಹೊರಗೆ ಜಗತ್ತು ಕಲ್ಸಲ್ಲ, ಅದು ಭಾಳ ದೊಡ್ಡ ಇಂಪಾರ್ಟೆಂಟ್. ಇದು ಬೇಸಿಕ್ಕು ಒಂದು ಫೌಂಡೇಶನ್ ಇದು. ಇದ್ರ ಮುಂದೆ ನಾವು ಹೊರಗೆ ಹೋಗಿ ಏನು ಕಲಿತೀವಿ ಅದು ಭಾಳ ದೊಡ್ಡ ಇಂಪಾರ್ಟೆಂಟ್ ಐತೆ. ಅದನ್ನ ಯೂಸ್ ಮಾಡ್ಕೊಳ್ರಿ. ನಿಮ್ಮ ಜೊತೆಗೆ ನಿಮ್ಮ ಮಕ್ಕಳು ಕರ್ಕೊಂಡು ಅಡ್ಡಾಡಿ ಅಂತ ನನ್ನ ವಿಚಾರ. ಇದನ್ನ ಮಕ್ಕಳು ಬೆಳಿತಾವು, ಯಾಕಂದ್ರೆ ನಾನು ಕಂಡ್ಕೊಂಡೇನಿ. ಮತ್ತು ಒಂದೇ ದಿಶಾದೊಳಗೆ ಯಾವ ಕರ್ಕೊಂಡು ಹೋಗ್ಬೇಡ್ರಿ. ಅವು ಕಲೆ ಕಲಿಸ್ರಿ, ಒಂದು ಹಾಡು ಅನ್ನೋದು ಕಲಿಸ್ರಿ. ಯಾಕೆ ಬರೇ ಅಭ್ಯಾಸ ಅಂದ್ರೆ ಅವು ಬೋರ್ ಆಗಿಬಿಡ್ತಾವ, ಹ್ಯಾಮರಿಂಗ್ ಆಗ್ತೈತಿ. ಅದ್ರ ಸಂಬಂಧ ಒಂದು ಹಾಡು ಕಲಿಸ್ರಿ, ಒಂದು ಡಾನ್ಸ್ ಕಲಿಸ್ರಿ, ಸಾತ್ವಿಕ್ ಇರ್ರಿ, ಅದು ಭಾಳ ದೊಡ್ಡ ಮಹತ್ವದ ಐತಿ. ಮತ್ತು ನಿಮಗೆ ನಿಮ್ಮ ಮಕ್ಕಳಿಗೆ ನಿಮ್ಮ ಧರ್ಮ ಹೇಳ್ಕೊಡ್ರಿ. ಧರ್ಮದೊಳಗೆ ಭಾಳ ಶಕ್ತಿ ಐತಿ. ಯಾವುದೇ ಧರ್ಮ ಇರ್ಬೋದು, ಯಾವುದೇ ಯಾವುದೇ ಧರ್ಮ ಇರ್ಬೋದು, ನಿಮ್ಮ ಧರ್ಮದ ಬಗ್ಗೆ ಹೇಳ್ಕೊಡ್ರಿ, ಅದು ಭಾಳ ಶಕ್ತಿ ಐತಿ. ಅದನ್ನ ಪಠಣ ಮಾಡಕ್ಕೆ ಕಲಿಸ್ರಿ. ನಾನು ನನ್ನ ಮಗಳಿಗಂತೂ ನಾನು ಯಾವಾಗ ಬೇಕಾದಾಗ ಕುತ್ಕೊಂಡು ಕೇಳ್ತಿರ್ತೇನೆ. ನಾನು ನನಗೆ ತಿಳಿದಂಗೆ ಒಂದೊಂದ್ಸಲ ನಾನು ರಾತ್ರಿ 1 ಗಂಟೆಗೆ 2 ಗಂಟೆಗೆ ಬಂದೆಪ್ಪ ಅಂದ್ರೆ ಟಯರ್ಡ್ ಆಗಿರ್ತೇನೆ ಫುಲ್ ನಾನು. ಆಗ ಅಕಸ್ಮಾತ್ ಎಚ್ಚರಿದ್ಲಪ್ಪ ಅಂದ್ರೆ ನನಗೊಂದು ಶ್ಲೋಕ ಹೇಳಪ್ಪ, ನಾ ಭಾಳ ಟಯರ್ಡ್ ಆಗಿ ಅಂತಲೇ 100% ಆಕಿ ಎದ್ದು ಕೇಸ್ ಅಂಥ ಪರಿಸ್ಥಿತಿ ಒಳಗೆ ಅಂದ್ರೆ ಅನಿಸ್ಕೊಂಡು ನಾನು ಕೇಳಿದೆ. ನಂಗೆ ಅದು ಭಾಳ ಖುಷಿ ಆಯ್ತು ನನಗೆ. I feel ನನಗೆ ಆ ಟೈಮ್ದಾಗ ಇಷ್ಟು ಖುಷಿ ಆಕೈತಲ್ಲ, ನಾ ಇಂಥ ಹೊತ್ನ್ಯಾಗ ಕೇಳಿದ್ರೆ ನನಗೆ ಹೇಳ್ತಾಳಲ್ಲ, ಅದು ಮಹತ್ವದ ಐತಿ. ಅದು ನಾನು ಅದರ ಕಡೆ ನಾನು ಕಲ್ಕೊಂಡಿದ್ದು. ನಾನು ನನ್ನ ಟೈಮ್ದಾಗ ನಮ್ಮ ಅಪ್ಪ ಅಮ್ಮ ನಮ್ಗೆ ದುಡಿದ ಪಾಪ ಅವರು ನಮ್ಗೆ ಸಾಕೋದ್ರೊಳಗೆ ಅವ್ರ ಪಾಪ ದಿವಸ ಹೋದ್ರು. ಇವತ್ತಿನ ತಾರೀಕಿಗೆ ಹಂಗಿಲ್ಲ. ನನ್ನ ಮಕ್ಕಳು ನಾನು ಸಾಕ್ಬೋದು. ನನ್ನ ಕನಸನ್ನ ನನ್ನ ಮಕ್ಕಳ ಮುಖದ ಮೇಲೆ ನಾನು ಕಾಣಕ್ಕೆ ಇಷ್ಟಪಡ್ತೇನೆ. ನಾನು ಗೊತ್ತೇ ಇರಲಿಲ್ಲ ನನ್ನ ಮಕ್ಕಳು ಇಷ್ಟು PhD ಮಾಡ್ತಾರೆ ಅಂತ. ನಾನು ಸಾಲಿ ಕಲ್ತೇನಿ, ಹೆಂಗೆ ಕಲ್ತೇನಿ ಅದು ನನಗೆ ಗೊತ್ತೈತೆ. ಎಂದೂ ಕ್ಲಾಸ್ನ ನಾನು ಸರಿಯಾಗಿ ಕುಂತಾವಲ್ಲ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ನಾನು. ಊರಾಗಿನ ಹಳ್ಳ ಹೊಳಿ ಕೆರಿ ನಂಗೆಲ್ಲ ಭಾಳ ಚಲೋ ಪರಿಚಿತ ನನಗೆಲ್ಲ. ಆ ಥರ ನಾ ಸಾಲಿ ಕಲ್ತಾವ ನಾನು. ಪ್ರತಿಯೊಬ್ಬರು ಸರ್ ಬಾಯೊಳಗೆ, ಎಲ್ಲ ಸರ್ ಬಾಯೊಳಗಿದ್ನಿ, ಇವ ಎಂದು ಮುಂದೆ ಹೋಗುದಿಲ್ಲ ಅಂತ ಸ್ಟೂಡೆಂಟ್ ನಾನು. ಬೇಜಾರಿಲ್ಲ, because ನನ್ನ ಒರಿಜಿನಾಲಿಟಿ ಅದು. ಇವತ್ತಿನ ತಾರೀಕಿಗೆ ನನ್ನ ಜೋಡಿ ಚಲೋ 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 ಭಾಳ ಮಸ್ತ್ ಶಾಣೆ ಇದ್ದವ್ರು ಪಾಪ ನಂಗೆ ಕೆಟ್ಟ ಅನ್ಸುತ್ತೆ, ಏನೋ ಸಣ್ಣ ಪುಟ್ಟ ಅವು ಅಂತ ಇಂಥ ಕೆಲಸ ಮಾಡ್ಕೊಂಡು ಅಡ್ಡಾಡ್ತಾರೆ. ಅವ್ರ ಎದುರಿಗೆ ನಾನು ರಾಜ ಆರೋಪೊಳಗೆ ಅಡ್ಡಾಡ್ತೇನೆ. ದೊಡ್ಡ ಮಕ್ಕಳು ಕೆಟ್ಟಿಲ್ರಿ, ದೊಡ್ಡ ಮಕ್ಕಳು ಕೆಟ್ಟಿಲ್ಲ. ಅವು ವಿದ್ಯೆ ಹತ್ತಿರಂಗಿಲ್ಲ ಕರೆ ಜಗತ್ತು ಕಲ್ಸ್ಬಿಟ್ಟಿರ್ತಾವ ಅವಕ್ಕ. ಮುಂದೆ ಹೆಂಗ್ ಬದುಕೋದಂತ ಅವ ಕಲ್ತಿರ್ತಾವ. ಇವತ್ತಿನವರೆಗೂ ಕಲ್ತವ್ರ ಮೇಲೆ ದೊಡ್ಡ ಮಕ್ಕಳ ರಾಜ ಮಾಡಿದವ್ರು ಅದಾರ ಇವತ್ತಿನ ತಾರೀಕು. ಅವರ ಆಳಕತ್ತಾರ ಇವತ್ತಿನ ತಾರೀಕಿಗೆ.
ಹಾ, ಲಾಸ್ಟ್ ಬೆಂಚ್ ಅವ್ರ ಬೋರ್ಡ್ ಅಷ್ಟೇ ಅಲ್ಲ, ವರ್ಡ್ ಕಾಣಿಸುತ್ತೆ ಅವ್ರಿಗೆ. ಮುಂದಿನ ಬರೀ ಫಕ್ತ ಓನ್ಲಿ ಬೋರ್ಡ್ ಕಾಣಿಸುತ್ತೆ. ಅವರು ತಪ್ಪಿಲ್ಲ, ಖರೆ ಅವ್ರಿಗೆ ಸರಿಯಾಗಿ ಸಪೋರ್ಟ್ ಮಾಡ್ರಿ ತಂದೆ ತಾಯಿ. ಇವತ್ತಿನ ತಾರೀಕಿಗೆ ನನ್ನ ತಮ್ಮನ ಮಗ is a unbelievable person. ಟೀಚರ್ಗೆ ಹೋಗಿ ಕೇಳ್ತಾನ ಅವ್ನು, ಸರ್ ಟೀಚರ್ ನೀವು ಇಲ್ಲಿ ಪರ ಅಭ್ಯಾಸ ಹೇಳ್ತೀರಿ, ಅಲ್ಲಿ ಅಭ್ಯಾಸ ಹೇಳ್ತಾರೆ, ಇಲ್ಲಿ ಅಭ್ಯಾಸ ಹೇಳ್ತಾರೆ, ನಾನು ಮಾಡಕ್ ಆಗೋದಿಲ್ರಿ ಅಂತ ಸ್ಟ್ರೇಟ್ ಫಾರ್ವರ್ಡ್ ಹೇಳ್ತೀನಿ ತಮ್ಮ ನನ್ನ ಮಗ ಅವ. ನಂಗೆ ಖುಷಿ ಆಗ್ಬಿಡ್ತ ಅವ್ನು ಕೇಳಿದ, ಹಾ ನನ್ನ ಹೆಸರು ಮ್ಯಾಕ್ ತಂದಿದ್ದ. ಖರೆ ಅವನು ಹೊರಗೆ ಬಿಟ್ನಪ್ಪ ಅಂತಂದ್ರ ಆಗಲಾರ್ದ ಕೆಲಸ ಎಲ್ಲ 100% ಮಾಡ್ಕೊಂಡು ಬರ್ತಾನೆ ಅವ್ನು. ಅದ್ರ ಬಗ್ಗೆ ಬಹಳ ಖುಷಿ. ಅವರಪ್ಪ ಅವಾಗ ಹೇಳ್ತೀನಿ, ನಮ್ಮ ತಮ್ಮಾಗ ನಮ್ಮ ಈಗ ಹೇಳ್ತಿರ್ತೀನಿ, ಏನ್ ಹೆದರ್ಬೇಕಂತ ಏನಿಲ್ಲ, ನೀನ್ ದೊಡ್ಡ ಬಿಸ್ನೆಸ್ ನಿಂದ್ರಸೋದು ಗರಜಿಲ್ಲ, ಅವನ ನಿಂದ್ರಸ್ತಾನ, ಪಕ್ಕಿದವ್ರು ನೌಕರಿ ಹೋಗ್ತಾರ, ಇನ್ನೊಬ್ಬರು ಕೈ ತೆಳಗ ಹೋಗ್ತಾರ ಹೊರತ ಇವ ಕೈ ತೆಳಗ್ ತಗೊಂತಾನ ಇವ. ಆ ಲೆವೆಲ್ ಕನ್ನ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಅಂದ್ರೆ ದೊಡ್ಡ ಹುಡುಗರ ಬಗ್ಗೆನೂ ನೀರಸ ಬೇಡ, ತಪ್ಪು ಕಲ್ಪನೆ ಬೇಡ, ಅವ್ರಿಗೆ ಸರಿಯಾಗಿ ಡೈರೆಕ್ಷನ್ ಕೊಡ್ರಿ. ಯಾಕಂದ್ರೆ ಅವರು ಬಹಳ ಇಂಪಾರ್ಟೆಂಟ್, ಅಂತವ್ರು ನಮ್ ಜಗತ್ತಿಗೆ ಬೇಕು, ಆಳವರು ಬೇಕು. ಅದಕ್ಕೆ ನನ್ ತಿಳಿದಷ್ಟು ಮಟ್ಟಿಗೆ ನಾನು ಹೇಳಿದ್ದೀನಿ. Thank you.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.